ಎತ್ತ ಸಾಗುತ್ತಿದೆ ವೀರಶೈವ ಲಿಂಗಾಯತ ಸಮುದಾಯ? ವೀರಶೈವ ಮಹಾಸಭೆಯದು ಒಂದು ನಡೆಯಾದರೆ ಪಂಚಪೀಠದವರ ನಡೆ ಮತ್ತೊಂದು ಕಡೆ. ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿದಂತೆ ಎಂಬ ಗಾದೆಯಂತಾಗಿದೆ. ಜಾತಿ ಗಣತಿಯಂತಹ ಬಹುಮುಖ್ಯ ವಿಷಯದಲ್ಲಿಯೂ ಸಹ ಒಮ್ಮತ ಮೂಡದಿರುವುದು ನೋವಿನ ಸಂಗತಿ. ಗೊಲ್ಲರು, ಕಾಡುಗೊಲ್ಲರಂತಹ ಸಣ್ಣಪುಟ್ಟ ಸಮುದಾಯಗಳು ಒಂದಾಗಿ ಒಗ್ಗಟ್ಟು ಪ್ರದರ್ಶಿಸಿ ಸಮೀಕ್ಷೆಯಲ್ಲಿ ಏನು ಬರೆಸಬೇಕೆಂದು ತಿಳಿಸಿದ್ದಾರೆ. ಆದರೆ ಶತಮಾನಗಳಿಂದ ವಿದ್ಯಾವಂತರು, ರಾಜಕಾರಣಿಗಳು, ಅನ್ನ ಅಕ್ಷರ ಆಶ್ರಯ ದಾಸೋಹವನ್ನು ನಡೆಸುತ್ತಿರುವ ಮಠಮಾನ್ಯಗಳು, ಹೆಸರಾಂತ ಉದ್ಯಮಿಗಳನ್ನು ಹೊಂದಿರುವ ಶಿಕ್ಷಿತ ಸಮುದಾಯದಲ್ಲಿ ಒಗ್ಗಟ್ಟು ಮೂಡದಿರುವುದು ವಿಪರ್ಯಾಸ. ನಾವು ಅಂದು ಲಿಂಗಾಯತ ಎಂದು ಹೋಗಿದ್ದರೆ ಈ ವೇಳೆಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗುತ್ತಿತ್ತು. ಆ ಮೂಲಕ ವೀರಶೈವರೂ ಸೇರಿದಂತೆ ಲಿಂಗಾಯತ ಧರ್ಮದ ಎಲ್ಲಾ ತೊಂಬತ್ತೊಂಬತ್ತು ಒಳಪಂಗಡಗಳಿಗೂ ಮೀಸಲಾತಿ ದೊರಕುತ್ತಿತ್ತು. ಇಂದು ಬೌದ್ಧ, ಜೈನ, ಸಿಖ್, ಮುಸ್ಲಿಂ, ಕ್ರೈಸ್ತ ಇತ್ಯಾದಿ ಅಲ್ಪಸಂಖ್ಯಾತ ಧರ್ಮಗಳಿಗೆ ಸಿಗುತ್ತಿರುವ ಎಲ್ಲಾ ಸೌಲಭ್ಯಗಳು ಲಿಂಗಾಯತದ ಎಲ್ಲಾ ತೊಂಬತ್ತೊಂಬತ್ತು ಒಳಪಂಗಡಗಳಿಗೂ ಸಿಗುತ್ತಿತ್ತು. ಆ ಸುವರ್ಣ ಅವಕಾಶವನ್ನು ತಪ್ಪಿಸಿದವರು ಈ ಪಂಚಪೀಠದವರು. ಆ ಸಂದರ್ಭದಲ್ಲಿ ಧರ್ಮವನ್ನು ಒಡೆದರು ಎಂದು ಹುಯಿಲೆಬ್ಬಿಸಿದರು. ಮುಗ್ಧ ಜನತೆ ಕೂಡ ಅದನ್ನೇ ನಂಬಿದರು. ಇದೀಗ ಅದನ್ನು ತಪ್ಪಿಸಿದ್ದು ನಾವೇ ಎಂದು ಘಂಟಾಘೋಷವಾಗಿ ಹೇಳುತ್ತಿದ್ದಾರೆ. ತಾವೇ ಶ್ರೇಷ್ಠರು, ಉಳಿದವರು ಕನಿಷ್ಠರು ಎಂದು ಭಾವಿಸುವ ಪಂಚಪೀಠದವರು ಜಾತಿ ಮಠಗಳಿಂದ ಸಮಾಜಕ್ಕೆ ಹಿನ್ನಡೆ ಎಂದು ಹೇಳಿ ಉಳಿದ ಸಮುದಾಯದ ಪೀಠಗಳಿಗೆ ಅವಮಾನಿಸಿದ್ದರು.
ಜಾತಿಗೆ ಒಂದೊಂದು ಮಠಗಳು ಕೂಡ ಅಲ್ಲಲ್ಲಿ ನಿರ್ಮಾಣಗೊಂಡು ಎಲ್ಲ ರಂಗಗಳು ಕಲುಷಿತಗೊಂಡಿರುವಂಥದ್ದು ಸತ್ಯವಾದಂಥ ವಿಚಾರ.
ಅದಕ್ಕೆ ಇಡೀ ನಾಡಿನಾದ್ಯಂತ ವಿರೋಧ ವ್ಯಕ್ತವಾಗಿ ಅನೇಕ ಸ್ವಾಮೀಜಿಗಳು ಆಕ್ಷೇಪಿಸಿದ್ದರು. ಇದೇ ಪಂಚಪೀಠದವರು ತಮ್ಮ ಉಪಜಾತಿ ಜಂಗಮ ಜಾತಿಗೆ ಬೇಡ ಜಂಗಮ ಎಂದು ಎಸ್ಸಿ ಸೌಲಭ್ಯವನ್ನು ಪಡೆಯಲು ನಕಲಿ ದಾಖಲೆಗಳನ್ನು ಕೊಟ್ಟು ಎಸ್ಸಿ ಸರ್ಟಿಫಿಕೇಟ್ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ನೆರೆಯ ಮಹಾರಾಷ್ಟ್ರದ ಸೊಲ್ಲಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇದೇ ಎಸ್ಸಿ ಸರ್ಟಿಫಿಕೇಟ್ ಮೇಲೆ ಗೆದ್ದಿದ್ದಾರೆ.
ಇವತ್ತು ನಮ್ಮ ಪಂಚಮಸಾಲಿ ಪೀಠ ಆಗ್ಲಿಕ್ಕೆ ಕಾರಣ ಏನು? ಅವರು ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಬೇಡ ಜಂಗಮ, ನಮ್ಮ ದಲಿತರು, ನಾವು ಎಸ್ ಸಿಗಳು ಅಂತ ಹೇಳಿ ವಾಜಪೇಯಿ ಅವರ ಹತ್ತಿರ, ಅಡ್ವಾಣಿ ಅವರ ಹತ್ತಿರ ಹೋಗಿ ಪತ್ರವನ್ನು ಕೊಟ್ಟು ನಾವು ಲಿಂಗಾಯತರಲ್ಲ, ನಾವು ದಲಿತರು, ನಾವು ಬೇಡ ಬೇಡ ಜಂಗಮರು ಅಂತ ಪ್ರಮಾಣ ಪತ್ರ ಕೇಳಿದ್ದು ಪಂಚಪೀಠದವರು. ಅವರು ಇಡೀ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೇಳಿಲ್ಲ, ಅವರು ಕೇಳಿದ್ದು ನಮ್ಮ ಜನಾಂಗಕ್ಕೆ.
ಬೇಡ ಜಂಗಮರು ಎಂದರೆ ಆಂಧ್ರದ ಗಡಿಭಾಗದ ಒಂದು ಜನಾಂಗ, ಬೆಕ್ಕು ಹಂದಿ ತಿನ್ನುವವರು. ಮೀಸಲಾತಿ ಆಸೆಗೋಸ್ಕರ ಬಸವ ಅನುಯಾಯಿಗಳನ್ನು ಬೆಕ್ಕು ಹಂದಿ ತಿನ್ನುವ ಜನರೊಂದಿಗೆ ಸೇರಿಸುವ ಇವರು ಇನ್ನೊಂದೆಡೆ ಲಿಂಗಾಯತರಿಗೆ ಮೀಸಲಾತಿ ತಪ್ಪಿಸಲು ಮೋದಿಯವರಿಗೆ ಫೋನ್ ಮಾಡಿ ರಿಜೆಕ್ಟ್ ಮಾಡಿಸುತ್ತಾರೆ.
ಕಿವಿ ಹಿಡಿದು ಅವ್ರ ಕಿವಿಯಲ್ಲಿ ಹೇಳಿದೆವು ಪ್ರಧಾನಮಂತ್ರಿಗಳಿಗೆ, ಇದು ನಾವು ವಿಷಯ ಕೊಟ್ಟಿದ್ದೇವೆ, ನಿಮ್ಮ ಪಿ ಎ ಕೈಯಾಗದ ಪತ್ರ, ಇದು ನಾ ಸೀರಿಯಸ್ಲಿ ತೋತೀನಿ ಅಂತೇಳಿ. ಅದಕ್ಕೆ ನಾವು ಮತ್ತೆ ಫೋನ್ ಹಚ್ಚಿ ಸಂಪರ್ಕ ಮಾಡಿದಾಗ ಅದು ಅದು ರಿಜೆಕ್ಟ್ ಮಾಡಿದ್ರು.
ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ತಪ್ಪಿಸುವುದು ಕೂಡ ಇವರಿಗೆ ಹೆಮ್ಮೆಯ ವಿಷಯವಾಗಿರುವುದು ಇವರ ಮನೋಧರ್ಮವನ್ನು ತೋರುತ್ತದೆ ಅಲ್ಲವೇ?
ಜಂಗಮ ಜಾತಿಗೆ ಮಾತ್ರ ಸೌಲಭ್ಯಗಳು ಬೇಕು, ವೀರಶೈವರು ಸೇರಿದಂತೆ ಉಳಿದ ಲಿಂಗಾಯತ ಒಳಪಂಗಡದವರಿಗೆ ಸೌಲಭ್ಯಗಳು ಸವಲತ್ತುಗಳು ಬೇಡವೇ? ಒಟ್ಟಾರೆ ಇಡೀ ಸಮುದಾಯ ಹಾಳಾಗಲು ಈ ಪಂಚಪೀಠದವರೇ ಕಾರಣ. ಇವರು ಅಂದು ತಮ್ಮ ಸ್ವಾರ್ಥವನ್ನು ಬದಿಗಿಟ್ಟು ಸಮುದಾಯದ ಎಲ್ಲ ಉಪಜಾತಿಗಳ ಬಗ್ಗೆ ಯೋಚಿಸಿದ್ದರೆ ತೊಂಬತ್ತೊಂಬತ್ತು ಒಳಪಂಗಡಗಳಿಗೂ ಎಲ್ಲ ರೀತಿಯ ಶೈಕ್ಷಣಿಕ, ಆರ್ಥಿಕ ಲಾಭ, ಉದ್ಯೋಗ ಮೀಸಲಾತಿ ದೊರಕುತ್ತಿತ್ತು. ಇಂದು ಮೀಸಲಾತಿಗಾಗಿ ಎಲ್ಲ ಉಪಜಾತಿಗಳು ಈ ರೀತಿಯ ಪ್ರತ್ಯೇಕ ಹೋರಾಟ ಮಾಡುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ಇವರ ಸ್ವಾರ್ಥ ಹಾಗೂ ವ್ಯತಿರಿಕ್ತ ಹೇಳಿಕೆಗಳಿಂದ ಒಗ್ಗಟ್ಟಾಗಿದ್ದ ಸಮುದಾಯದಲ್ಲಿ ಮತ್ತೆ ಒಡಕು ಮೂಡಿದೆ. ನಿಜವಾಗಲೂ ಧರ್ಮ ಒಡೆಯುತ್ತಿರುವವರು, ಸಮುದಾಯದ ಒಗ್ಗಟ್ಟನ್ನು ಮುರಿಯುತ್ತಿರುವವರು ಇವರು.
ಅಖಿಲ ಭಾರತ ಲಿಂಗಾಯತ ವೀರಶೈವ ಅಂತ ಹೇಳ್ತಾರೆ. ಅಲ್ಲಿ ಒಂದು ಬಸವಣ್ಣವ್ರ ಭಾವಚಿತ್ರ ಆದರೂ ಹಾಕ್ಬೋದಾಗಿತ್ತು. ಬಸವಣ್ಣವ್ರ ಭಾವಚಿತ್ರ ನೀವೆಲ್ಲೂ ಅಲ್ಲಿ ಕಾಣಲಿಲ್ಲ. ಬಸವಣ್ಣವರ ತತ್ವಗಳನ್ನು ಅಲ್ಲಿ ಹೇಳ್ತಾ ಇಲ್ಲ. ಬದಲಾಗಿ ನಾವೇನು ಸಂಘಟನೆ ಮಾಡ್ಲಿಕ್ಕೆ ಹೋಗ್ತೇವಲ್ಲ, ನಾವು ಒಡಿತೀವಿ ಅಂತ, ನಮ್ದು ಒಡೆಯೋದೋ ಅಥವಾ ಕಟ್ಟೋದೋ. ನಾವು ಈಗಲೂ ಕೂಡ ಪಂಚಪೀಠಾಧೀಶ್ವರರಿಗೆ ಮನವಿ ಮಾಡಿಕೊಳ್ಳುವಂಥದ್ದು, ಸಂಕುಚಿತ ಮನೋಭಾವನೆಯನ್ನು ದೂರ ತಳ್ಳಿ ವಿಶಾಲ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ.
ಇನ್ನೂ ತಡವಾಗಿಲ್ಲ. ಸಮುದಾಯದ ಎಲ್ಲ ಒಳಪಂಗಡಗಳು ಒಂದಾಗಿ ನಿಂತರೆ ಲಿಂಗಾಯತ ವೀರಶೈವ ಸಮುದಾಯದ ಶಕ್ತಿ ಮತ್ತು ಏಕತೆ ಹೊಸ ಭವಿಷ್ಯವನ್ನು ಕಟ್ಟಲು ಸಾಧ್ಯ. ಈ ನಿಟ್ಟಿನಲ್ಲಿ ಸಮುದಾಯದ ಎಲ್ಲರೂ ಚಿಂತಿಸಿ ಕಾರ್ಯಪ್ರವೃತ್ತರಾಗಬೇಕಿದೆ. ಪಂಚಪೀಠದವರು ನಮ್ಮನ್ನು ದಾರಿ ತಪ್ಪಿಸಿದರ ಪರಿಣಾಮ ಸುಮಾರು ಎರಡು ಕೋಟಿಯಷ್ಟು ಇರಬೇಕಾಗಿದ್ದ ವೀರಶೈವ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಇತ್ತೀಚಿನ ವರದಿಯಲ್ಲಿ ಎಪ್ಪತ್ತರಿಂದ ಎಂಬತ್ತು ಲಕ್ಷಕ್ಕೆ ತಲುಪಿದೆ. ಇದು ಹೀಗೆ ಮುಂದುವರಿದರೆ, ಸಮುದಾಯವು ಒಗ್ಗಟ್ಟಿನಿಂದ ಮುನ್ನಡೆಯದಿದ್ದರೆ ಕೆಲವೇ ವರ್ಷಗಳಲ್ಲಿ ನಮ್ಮ ಜನಸಂಖ್ಯೆ ಐವತ್ತು ಲಕ್ಷಕ್ಕಿಂತಲೂ ಕಡಿಮೆಯಾಗಿ ರಾಜಕೀಯವಾಗಿ, ಸಾಮಾಜಿಕವಾಗಿ ದನಿಯಿಲ್ಲದಂತಾಗಿ ಸಮುದಾಯವು ಕಾಲ್ತುಳಿತಕ್ಕೆ ಒಳಪಡುವ ಕಾಲ ದೂರವಿಲ್ಲ. ಎಚ್ಚರ, ಎಚ್ಚರ, ಎಚ್ಚರ.
ಸುದ್ದಿಗೋಷ್ಠಿಯ ಪ್ರಮುಖ ಸಂಗತಿ ಅಂದರೆ ಮೂರು. ಮೊದಲನೇದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯವರು ಒಂದು ವಾರದ ಹಿಂದೆ ಇದೇ ರೀತಿಯ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕೆಲವು ವಿಷಯಗಳನ್ನು ಅವರು ಸಾರ್ವಜನಿಕರಿಗೆ, ಎಲ್ಲ ಸಮಸ್ತ ಲಿಂಗಾಯತರಿಗೆ ತಿಳಿಸಿದ್ದಾರೆ. ಅದರಲ್ಲಿ ಮೊದಲನೇದು ಅಂತಂದರೆ ಭಾಳ ಮಹತ್ವದ್ದು, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆ ಒಂದು ನೂರ ಒಂದು ವರ್ಷಗಳ ಹಿಂದೆ ಅದು ಸ್ಥಾಪನೆ ಆದಾಗ ಒಂದು ನಿರ್ಣಯ ತಗೊಂಡುಕೊಂಡಿದ್ದರು. ಆ ನಿರ್ಣಯ ಅಂದರೆ ಲಿಂಗಾಯತರು ವೀರಶೈವರು ಹಿಂದೂಗಳು, ಅವರು ವೇದಗಳನ್ನು ಮನ್ನಿಸುತ್ತಾರೆ, ಗೌರವಿಸುತ್ತಾರೆ, ಆಚರಿಸುತ್ತಾರೆ ಅಂತ ಹೇಳಿದರು. ಅದು ಈಗ ಒಂದು ನೂರ ಇಪ್ಪತ್ತೊಂದು ವರ್ಷಗಳ ನಂತರ, ತಾವು ಇದನ್ನು ನೋಟ್ ಮಾಡ್ಕೊಳ್ಳಿ, ಒಂದು ನೂರ ಇಪ್ಪತ್ತೊಂದು ವರ್ಷಗಳ ನಂತರ ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಈಗ ಅವರು ಪತ್ರಿಕೆಗಳಿಗೆ ಹೇಳಿದ್ದು, ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಸೆಂಬರ್ ತಿಂಗಳು ನಡೆದ ಅವರ ಅಧಿವೇಶನದಲ್ಲಿ ಮಾಡಿದ ನಿರ್ಣಯ ಅಂದರೆ ಲಿಂಗಾಯತರು ವೀರಶೈವರು ಹಿಂದೂಗಳಲ್ಲ, ಇದು ಬಹಳ ಮಹತ್ವದ ಐತಿಹಾಸಿಕವಾದಂಥ ಒಂದು ನಿರ್ಣಯ. ನಾವು ಅದನ್ನು ಸ್ವಾಗತ ಮಾಡ್ತೇವೆ, ಸ್ವಾಗತಿಸ್ತೇವೆ ಮತ್ತು ಅವರನ್ನು ಇಂಥ ಒಂದು ಐತಿಹಾಸಿಕ ನಿರ್ಣಯ ತಗೊಂಡದಕ್ಕೆ ಅಭಿನಂದಿಸ್ತೇವೆ. ಇದಾದ ನಂತರ ಅವರು ಎರಡನೇ ಪಾಯಿಂಟ್ ಹೇಳಿದ್ದಾರೆ. ಅವ್ರು ಏನು ಅಂದರೆ, ಲಿಂಗಾಯತರು ಹಿಂದೂಗಳಲ್ಲ ಅಂತ ಬರೆಸಬಾರದೆ ಆ ಧರ್ಮದ ಕಾನೂನಿನಲ್ಲಿ ಅವರು ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು, ಹಿಂದೂ ಅಂತ ಅಲ್ಲ ಅಂತ ಹೇಳಿ ಅವರ ಹೇಳಿಕೆ ಇದೆಲ್ಲ. ಅದರಲ್ಲಿ ಭಾಗಶಃ ನಾವು ಒಪ್ತೇವೆ, ಭಾಗಶಃ ನಾವು ಒಪ್ಪೋದಿಲ್ಲ. ಯಾವುದನ್ನು ಒಪ್ಪೋದಿಲ್ಲ ಅಂದರೆ, ನಮ್ಮ ನಿಲುವೇನೆಂದರೆ ಆ ಧರ್ಮದ ಕಾಲದಲ್ಲಿ ಲಿಂಗಾಯತ ಅಂತ ಬರ್ಸ್ಬೇಕು ಅಂತ ನಾವು ಕರೆ ಕೊಡ್ತಿದ್ದೀವಿ ಈ ಮೂಲಕ. ಯಾಕೆ ಕೊಟ್ ಕರೆ ಕೊಡ್ತೀವಿ ಅಂದರೆ, ಲಿಂಗಾಯತದಲ್ಲಿ ವೀರಶೈವವೂ ಇದೆ, ಬಹಳ ಮಹತ್ವದ ಪ್ರಶ್ನೆ. ಲಿಂಗಾಯತದಲ್ಲಿ ವೀರಶೈವವೂ ಇದೆ, ಆದರೆ ವೀರಶೈವದಲ್ಲಿ ಲಿಂಗಾಯತ ಇಲ್ಲ. ಯಾಕಂದರೆ ಅದು ಸೈದ್ಧಾಂತಿಕವಾದಂಥ ಅವರ ನಮ್ಮ ನಡುವಿನ ಒಂದು ಅಂತರ. ಯಾವ ಸೈದ್ಧಾಂತಿಕವಾಗಿದ್ದು ಅಂದರೆ, ವೀರಶೈವರು ಹೇಳ್ತಾರೆ ನಮ್ಮ ಧರ್ಮವನ್ನು ಸಂಸ್ಥಾಪಕ ಮಾ ಸಂಸ್ಥಾಪನೆ ಮಾಡಿದವರು ಪಂಚಪೀಠಾಧೀಶರು ಅಂತ. ಲಿಂಗಾಯತರು ಹೇಳ್ತಾರೆ ಲಿಂಗಾಯತ ಧರ್ಮ ಸ್ಥಾಪಕರು ಬಸವಣ್ಣ ಅಂತ ಮತ್ತು ಶರಣರು ಅಂತ. ಇದು ಫಂಡಮೆಂಟಲ್ ಡಿಫ್ರೆನ್ಸ್. ಈ ವೀರಶೈವರಿಗೆ ಧರ್ಮಗ್ರಂಥ ಸಿದ್ಧಾಂತ ಶಿಖಾಮಣಿ, ಲಿಂಗಾಯತ ಧರ್ಮಗ್ರಂಥ ವಚನಶಾಸ್ತ್ರ. ಮುಖ್ಯವಾದಂಥ ಫಂಡಮೆಂಟಲ್ ಮೂಲಭೂತವಾದಂಥ ಈ ಡಿಫ್ರೆನ್ಸಸ್ ಇದೆ. ಜೊತೆಗೆ ಅವರ ಆಚಾರ ವಿಚಾರ, ಅವರ ಸಿದ್ಧಾಂತಗಳಲ್ಲಿ ಬಹಳಷ್ಟು ಭಿನ್ನಾಭಿಪ್ರಾಯಗಳಿದೆ. ಅವರು ಕರಡಿಗೆ ಕಟ್ಕೊಳ್ತಿರ್ಬೇಕು, ಲಿಂಗ ಪೂಜೆ ಮಾಡ್ಕೊಳ್ತಿರ್ಬೇಕು, ಆ ಅಷ್ಟಾಚ ಅಷ್ಟಾವರಣ ಆ ಷಡಸ್ಥಳವನ್ನು ನಂಬಿರ್ಬೋದು. ಆ ನಾಲ್ಕನ್ನು ಬಿಟ್ಬಿಟ್ರೆ ಉಳಿದಂಥ ಯಾವ ಸಾಮ್ಯತೆಗಳು ಅವರಲ್ಲಿ ಇಲ್ಲ. ಹೀಗಿರುವಾಗ ಅವರ ಜೊತೆ ಕೈಗೂಡಿಸುವುದು ಸಾಧ್ಯವಾಗಲಾರದು. ಒಂದು ವೇಳೆ ವೀರಶೈವ ಮಹಾಸಭೆಯವರು ಅದಕ್ಕೆ ಒಪ್ಕೊಂಡ್ರು ಕೂಡ ಅಲ್ಲಿಯ ಪಂಚಾಚಾರರಿಂದ ಅವರು ಬಸವಣ್ಣನನ್ನು ಒಪ್ಕೊಳ್ತೇವೆ, ಬಸವಣ್ಣ ಧರ್ಮಗುರು ಅಂತ ಒಪ್ಕೊಂಡ್ರೆ ನಾವು ಒಪ್ಕೊಳ್ತೇವೆ, ಅವ್ರನ್ನ ಒಪ್ಕೊಳ್ತೇವೆ, ಈಗ ಹೇಗಿದೆ ಮುಂದುವರಿತಾರೆ. ಇಲ್ಲ ಅಂದರೆ ಅವರ ಧರ್ಮ, ಅವರ ಸಿದ್ಧಾಂತ, ಅವರ ಆಚರಣೆಗಳು ಅವರ ಪಾಲಿಗೆ. ಲಿಂಗಾಯತರು ಅದನ್ನು ಭಾಳಷ್ಟು ದೂರ ಬಂದಿದ್ದಾರೆ, ಇನ್ನೂ ಬರ್ತಾರೆ, ಅದ್ರ ಬಗ್ಗೆ ಯಾವ ಸಂಶಯನೂ ಇಲ್ಲ. ಇದು ಒಂದು ನಮ್ಮ ಅವರ ನಡುವಿನ ಒಂದೇ ಒಂದು ಶಬ್ದದ ವ್ಯತ್ಯಾಸ. ಇನ್ನು ಎರಡನೆಯದಾಗಿ, ಈ ಇಪ್ಪತ್ತೆರಡು ಸೆಪ್ಟೆಂಬರ್ ಪ್ರಾರಂಭ ಆಗ್ತಕ್ಕಂಥ ಈ ಜಾತಿ ಜನಗಣತಿ ವಿಷಯದಲ್ಲಿ ಕರ್ನಾಟಕದಲ್ಲಿ ಅವರು ಕೆಲವು ನಿಲುವನ್ನು ತೆಗೆದುಕೊಂಡಿದ್ದಾರೆ, ನಾವು ಅದೇ ನಿಲುವನ್ನು ತೆಗೆದುಕೊಂಡಿದ್ದೀವಿ. ಏನು ನಿಲುವು ಅಂದರೆ, ತಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದ ಹಿಂದುಳಿದ ಆಯೋಗದವರು ಹೋದ ವಾರ ಒಂದು ಎಂಟತ್ತು ದಿವಸದ ಹಿಂದೆ ಎಲ್ಲ ಪತ್ರಿಕೆಗಳಲ್ಲಿ ತಮ್ಮ ಒಂದು ಪ್ರಕಟಣೆ ಮಾಡಿ ಅದರಲ್ಲಿ ಹದಿನಾಲ್ಕು ನೂರು ಜಾತಿಗಳ ಹೆಸರುಗಳನ್ನು ಅವರು ಪ್ರಕಟಪಡಿಸಿದ್ದಾರೆ. ಈ ಹದಿನಾಲ್ಕು ನೂರು ಜಾತಿಗಳಲ್ಲಿ ಲಿಂಗಾಯತ ಹೆಸರಿನ ಕೆಳಗಡೆ ಮೂವತ್ತೊಂಬತ್ತು ಜಾತಿಗಳನ್ನ ಸೇರಿಸ್ಕೊಂಡಿದ್ದಾರೆ, ಕೇವಲ ಮೂವತ್ತೊಂಬತ್ತು.
ಆಮೇಲೆ ಉಳಿದಂಥ ಲಿಂಗಾಯತರ ಕೆಳಗೆ ಅಲ್ಲದೆ ಆ ಹದಿನಾಲ್ಕು ನೂರು ಎಲ್ಲ ಜಾತಿಗಳಲ್ಲಿ ಮೂವತ್ತೊಂಬತ್ತು ಬೇರೆ ಲಿಸ್ಟನ್ನು ಅಲ್ಲಲ್ಲಲ್ಲೆಲ್ಲ ಅಲ್ಫಾಬೆಟಿಕಲ್ ಹಾಕಿದ್ದಾರೆ. ಈಗ ಪಂಚಮಸಾಲಿ ಅಂದರೆ ಪೀದಾಗ ಬರ್ತದೆ, ಶಿವಶಿಂಪಿ ಅಂದರೆ ಎಸ್ತಲ್ಲಿ ಬರ್ತದೆ, ಬಣಜಿಗ ಅಂದರೆ ಬೀದಲ್ಲಿ ಬರ್ತದೆ, ಹಟಕಾರ ಅಂತಂದರೆ ಎಚ್ದಲ್ಲಿ ಬರ್ತದೆ, ನೇಕಾರ ಅಂದರೆ ಎಣದಲ್ಲಿ ಬರ್ತದೆ. ಹೀಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಲಿಂಗಾಯತ ಜಾತಿಗಳನ್ನು. ನಾವು ಅವ್ರಿಗೆ ಕೇಳ್ಕೊಳ್ಳೋದು, ಈ ರೀತಿ ಡಿಸ್ಟ್ರಿಬ್ಯೂಟ್ ಮಾಡೋದು ಸರಿಯಲ್ಲ. ಅವ್ರು ಲಿಂಗಾಯತರು ಅಂತ ನೀವು ಬರೆದಿದ್ದೀರಿ, ನೀವೇ ಬರ್ದಿರಿ, ಅವರು ಹೇಳ್ತಿದ್ದಾರೆ. ಆದ್ದರಿಂದ ಅವು ಎರಡನ್ನೂ ನೀವು ಕೂಡಿಸಿ ಲಿಂಗಾಯತ ಕೇಳಿ ತೊಗೊಂಬನ್ನಿ ಅಂತ ನಮ್ಮ ರಿಕ್ವೆಸ್ಟ್ ಇದೆ ಅವರಿಗೆ. ಎರಡನೇದು, ಅದರಲ್ಲಿ ಕೆಲವು ಜಾತಿಗಳನ್ನು ಲಿಂಗಾಯತ ಜಾತಿಗಳನ್ನು ಬಿಟ್ಟಿದ್ದಾರೆ. ಈ ಬಿಟ್ಟು ಹೋದಂಥ ಜಾತಿಗಳು ಹಿಂದೆ ಮಾಡಿದಂಥ ಸರ್ವೆಯಲ್ಲಿ ಇದ್ವು, ಅದರ ಹಿಂದೆ ಮಾಡಿದಂಥ ಸರ್ವೆಯಲ್ಲಿ ಇದ್ವು, ಈಗ ಯಾಕೆ ನೀವು ಬಿಟ್ಟಿದ್ದೀರಿ ಅಂತ ಒಂದು ಹತ್ತು ಹನ್ನೆರಡು ಜಾತಿಗಳನ್ನು ಬಿಟ್ಟಿದ್ದಾರೆ ಅವರು. ನಮ್ಮ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನಿಮ್ಮ ಹಿಂದಿನ ಸರ್ವೆ ಅದರ ಹಿಂದಿನ ಸರ್ವೆಯಲ್ಲಿ ಇದ್ದಂಥ ಈ ಜಾತಿಗಳನ್ನು ಸೇರಿಸ್ಕೊಳ್ಬೇಕು. ಅದು ನಮ್ಮ ಎರಡನೇ ರಿಕ್ವೆಸ್ಟ್. ಮೂರನೇದು, ನೇರವಾಗಿ ಕೆಲವು ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಲಿಂಗಾಯತ ಜಾತಿಗಳವರು ನೇರವಾಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ನೂರ ಒಂದು ಜಾತಿಗಳಲ್ಲಿದೆ. ಅವರು ಮಾಡೋಂಥ ಲಿಸ್ಟಲ್ಲಿ ಇರ್ತಕ್ಕಂಥ ಜಾತಿಗಳ ಸಂಖ್ಯೆ ಕೇವಲ ಎಪ್ಪತ್ತು ಎಪ್ಪತ್ತೆಂಟು. ನಾವು ಕೇಳ್ತಾ ಇದ್ದೀವಿ, ಅದು ಒಂದು ನೂರ ಒಂದಕ್ಕೆ ನಿಮ್ಮ ಆಧಾರ ಮೇಲಿಂದ ನೀವು ಹಿಂದೆ ಪ್ರಕಟ ಮಾಡಿದಂಥ ಜಾತಿಗಳನ್ನು ಸೇರಿಸ್ಕೊಂಡು ಒಂದು ನೂರ ಒಂದಕ್ಕೆ ತರಬೇಕು. ತರಲಿಲ್ಲ ಅಂದರೆ ಮತ್ತೆ ಲಿಂಗಾಯತರ ಜನಸಂಖ್ಯೆ ಕಡಿಮೆ ಆಗುತ್ತೆ. ಅದರಿಂದ ಆಗೋ ದುಷ್ಪರಿಣಾಮಗಳು ಬಹಳ. ನೀವು ಕಡಿಮೆ ಮಾಡಲೇ ಹೋಗಿದ್ರೆ ಹಿಂದಿನ ಸರ್ವೆ ರಿಪೋರ್ಟ್ ಆಗುತ್ತೆ, ಜನಸಂಖ್ಯೆ ಕಡಿಮೆ ಆಗುತ್ತೆ. ಅದರಿಂದ ಮತ್ತೆ ಅದನ್ನು ತಿರಸ್ಕಾರ ಮಾಡುವಂಥ ಪ್ರಸಂಗ ಬರ್ಬೋದು. ಆದ್ದರಿಂದ ದಯವಿಟ್ಟು ಯಾವುದೇ ನಿಮ್ಮ ಉದ್ದೇಶ ಇದ್ದರೂ ಆ ಉದ್ದೇಶನ ಬದಿಗೆ ಬದಿಗಿಟ್ಟು ಈ ಲಿಸ್ಟನ್ನು ಅಪ್ಡೇಟ್ ಮಾಡಿ ಲಿಂಗಾಯತರ ಒಂದು ನೂರ ಒಂದು ಜಾತಿಗಳನ್ನ ಒಂದೇ ಲಿಸ್ಟ್ನಲ್ಲಿ ಹಾಕಿ ಅಂತ ನಮ್ಮ ವಿನಂತಿ ಇದೆ.